ನಾಳೆ ಯಾವುದಾದ್ರೂ ಇಸ್ಲಾಂನ ಹೆಣ್ಣುಮಗಳು ಈ ಪ್ರಶ್ನೆ ಕೇಳಬಹುದು. ಬಾನು ಮುಷ್ತಾಕ್ ಅಂತ ಇಂಟೆಲೆಕ್ಚುವಲ್ಸೇ ಮೂರ್ತಿ ಪೂಜೆ ಮಾಡಬೇಕಾದ್ರೆ ನಾವು ಯಾಕೆ ಮಾಡಬಾರ್ದು ಅಂತ ಕೇಳಿದರೆ ಮುಲ್ಲಾಗಳು ಏನು ಆನ್ಸರ್ ಮಾಡ್ತೀರಾ? ವಕ್ಫ್ ಆಸ್ತಿಗಳನ್ನೆಲ್ಲ ನೋಡ್ಕೊಳೋದಕ್ಕೆ ಅಂತಿರೋ ಒಂದು ಡಿಪಾರ್ಟ್ಮೆಂಟು, ಈ ಡಿಪಾರ್ಟ್ಮೆಂಟ್ಗೆ ಹಿಂದೂಗಳು ಬೇಡ ಅಂತ ಪ್ರತಿಭಟನೆ ಮಾಡಿದ ಈ ಕೋಮಿನವರು ನಾಳೆ ದಸರಾ ಉತ್ಸವಕ್ಕೆ ಮುಖ್ಯ ಅತಿಥಿಗಳಂತೆ ಅವರು ತಾಯಿ ಚಾಮುಂಡೇಶ್ವರಿಗೆ ಹೂವು ಹಾಕಿ ದೀಪ ಬೆಳಗ್ತಾರಂತೆ. ಇದು ಜಾತ್ಯತೀತತೆನಾ?
ಕನ್ನಡವನ್ನು ನನ್ನಷ್ಟು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನೀವು ತಗೊಂಡೋಗಿ ಅಲ್ಲಿ ಹೋಗಿ ಅವರ ಬಾಯಲ್ಲಿ ಕನ್ನಡ ಅಂತ ಹೇಳಿಸ್ತಾ ಇದ್ದೀನಿ.
ಈ ಬೂಕರಜ್ಜಿಗೆ ಯಾರಾದರೂ ಹೇಳಿ, ಇವರು ಕನ್ನಡವನ್ನು ಇಂಟರ್ನ್ಯಾಷನಲ್ ಸ್ಟೇಜ್ಗೆ ತಗೊಂಡು ಹೋಗಿಲ್ಲ, ಕನ್ನಡವನ್ನು ಬಳಸ್ಕೊಂಡು ಈವಮ್ಮ ಇಂಟರ್ನ್ಯಾಷನಲ್ ಸ್ಟೇಜ್ ಹತ್ತಿದ್ದಾರೆ. ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಅವರ ಹೇಳಿಕೆಯಿಂದ ಬಹಳಷ್ಟು ಜನ ಹಿಂದೂಗಳು ಅಥವಾ ಕನ್ನಡಿಗರು ರೋಲ್ ಕಾಲ್ಗಳನ್ನು ಹೊರತುಪಡಿಸಿ ಫುಲ್ ಟೆನ್ಷನ್ ಆಗಿದ್ದಾರೆ. ಏನಕ್ಕೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. 1945ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಗಲೇ ಹೇಳಿದರು, ಇಸ್ಲಾಂ can never, ಬೇಡ ಬೇಡ, ನೀವು ಇದನ್ನು AIಯಲ್ಲೇ ನೋಡಿ.
Islam can never allow a true Muslim to adopt India as his motherland and regard a Hindu as his kith and kin.
ಭಾರತವನ್ನು ಒಬ್ಬ ಮುಸ್ಲಿಂ ಕೋಮಿನವನು ಅವನದು ಅನ್ಕೊಳೋದಕ್ಕೆ ಇಸ್ಲಾಂ ಬಿಡಲ್ಲ, ಮತ್ತು ಹಿಂದೂಗಳನ್ನು ಅವರ ಅಣ್ಣ ತಮ್ಮಂದಿರು ಅನ್ಕೊಳೋದಕ್ಕೆ ಇಸ್ಲಾಂ ಬಿಡಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 80 ವರ್ಷಗಳ ಹಿಂದೆ ಹೇಳಿದರು. ಇದನ್ನು 2025ರಲ್ಲೂ ನಾವಿನ್ನೂ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಅದು ನಮ್ಮ ಸಮಾಜದ ತಪ್ಪೇ ಹೊರತು ಬಾನು ಮುಷ್ತಾಕ್ ಅವ್ರದ್ದಲ್ಲ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ, ಸದಾ ವಾತ್ಸಲ್ಯದಿಂದ ಕೂಡಿರುವ ಈ ಭೂಮಿ ತಾಯಿಗೆ ನನ್ನ ನಮಸ್ಕಾರಗಳು ಅಂತ ಅಷ್ಟೇ ಅದಿರೋದು. ಇದನ್ನು ಹೇಳಿದ್ದಕ್ಕೆ DK Shivakumar ಅವರ ಹತ್ರ ಸಾರಿ ಹೇಳಿಸ್ತು ಕಾಂಗ್ರೆಸ್ ಪಕ್ಷ.
I would like, if anyone has been hurt, I feel sorry for them. I think I would like to seek apology to all of them.
ಏನಕ್ಕೆ ಅಂದರೆ ಇದು ಅವರ ಸಿದ್ಧಾಂತದ ವಿರುದ್ಧ. ಭೂಮಿ ತಾಯಿಗೆ ನಮಸ್ಕಾರ ಮಾಡೋದು RSSನ ಸಿದ್ಧಾಂತವೇ ಹೊರತು ಕಾಂಗ್ರೆಸ್ನ ಸಿದ್ಧಾಂತವಲ್ಲ ಅನ್ನೋ ಕಾರಣಕ್ಕೆ DK Shivakumar ಅವರ ಹತ್ರ ಸಾರಿ ಕೇಳಿಸಿದ ಈ ಪಕ್ಷ ನನ್ನಂಥ ನಿಮ್ಮಂಥ ಹಿಂದೂಗಳಿಗೆ ಅಥವಾ ಕನ್ನಡಿಗರಿಗೆ ಹೇಳುತ್ತೆ, ನಿಮ್ಮ ವಿಚಾರಗಳನ್ನು ಒಪ್ಪದೇ ಇದ್ರೂ ಕೂಡ ಅವರನ್ನು ದಸರಾ ಉತ್ಸವಕ್ಕೆ ನಾವು ಕರಿತೀವಿ, ಅವರೇ ಮುಖ್ಯ ಅತಿಥಿಗಳು, ನೀವು ಅದನ್ನು ಒಪ್ಪಬೇಕು ಅಂತ. ಈ ಹಿಪಾಕ್ರಸಿನ ಎಕ್ಸ್ಪೋಸ್ ಮಾಡಿದವ್ರಿಗೆ ಕೋಮುವಾದಿಗಳು, ಕಿಡಿಗೇಡಿಗಳು ಅನ್ನೋ ಪಟ್ಟ ಕಟ್ಟತ್ತೆ ಈ ಪಕ್ಷ. ಮತ್ತು ಇದು ಬರೀ ಕಾಂಗ್ರೆಸ್ನ ಕೈವಾಡನ. ಈಗ ಇಸ್ಲಾಂ ಕೋಮನ್ನೇ ತಗೊಳ್ಳಿ, ವಕ್ಫ್ ಬೋರ್ಡಲ್ಲಿ ಹಿಂದೂಗಳಿರಬಾರ್ದು ಅನ್ನೋ ಕಾರಣಕ್ಕೆ ಬೀದಿಗಿಳಿದು ಪ್ರತಿಭಟಿಸಿ ಆ ಕಾಯ್ದೆಯ ವಿರುದ್ಧ ಪ್ರತಿಭಟನೆ ಮಾಡಿದರು ಮುಸ್ಲಿಂ ಕೋಮಿನವರು. ಮತ್ತು ಈ ವಕ್ಫ್ ಬೋರ್ಡ್ ಏನೋ ಒಂದು ಧಾರ್ಮಿಕ ಸಂಸ್ಥೆ ಅಲ್ಲ, ವಕ್ಫ್ ಆಸ್ತಿಗಳನ್ನೆಲ್ಲ ನೋಡ್ಕೊಳೋದಕ್ಕೆ ಅಂತಿರೋ ಒಂದು ಡಿಪಾರ್ಟ್ಮೆಂಟು. ಈ ಡಿಪಾರ್ಟ್ಮೆಂಟ್ಗೆ ಹಿಂದೂಗಳು ಬೇಡ ಅಂತ ಪ್ರತಿಭಟನೆ ಮಾಡಿದ ಈ ಕೋಮಿನವರು ನಾಳೆ ದಸರಾ ಉತ್ಸವಕ್ಕೆ ಮುಖ್ಯ ಅತಿಥಿಗಳಂತೆ ಅವರು ತಾಯಿ ಚಾಮುಂಡೇಶ್ವರಿಗೆ ಹೂವು ಹಾಕಿ ದೀಪ ಬೆಳಗ್ತಾರಂತೆ. ಇದು ಜಾತ್ಯತೀತತೆನಾ? ಇದು ಸಹಿಷ್ಣುತೆನಾ? ಸಹಿಷ್ಣುತೆ ಹಂಗಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರಬೇಕಾಗಿತ್ತಲ್ಲ. ನಮಗೆ ಸಹಿಷ್ಣುತೆಯ ಪಾಠ ಹೇಳ್ಕೊಡೋ ಪಕ್ಷದವರು ನಮಸ್ತೆ ಸದಾ ವತ್ಸಲೆ ಅಂತ ತಾನೇ ಹೇಳಿರೋದು.
ಅಂತ ಸುಮ್ಮನೆ ಬಿಟ್ಟುಬಿಡ್ಬೇಕಾಗಿತ್ತಲ್ಲ, ಯಾಕೆ ಅವರಿಗೆ ಪ್ರೆಷರ್ ಹಾಕಿ ಸಾರಿ ಕೇಳಿಸಿದರು? ಸೊ ವಾಡ್ರಾ ಗಾಂಧಿ ಕುಟುಂಬದ ವಿರುದ್ಧ ಯಾರೇ ಮಾತಾಡಿದ್ರು ಅವರ ಹೇಳಿಕೆಗೆ ತದ್ವಿರುದ್ಧವಾದ ಹೇಳಿಕೆ ಕೊಟ್ಟ ST prominent leader Rajanna ಅವ್ರನ್ನ ಒಂದು ಫೋನ್ ಕಾಲಲ್ಲಿ ಕಿತ್ತು ಬಿಸಾಕಿದ್ರು. ರಾಜೀನಾಮೆ ಕೊಡ್ತೀನಿ ಅಂದರು ಬೇಡ ಅಂದ್ರಂತೆ, ಕಿತ್ತು ಬಿಸಾಕಬೇಕು ಅವ್ರನ್ನಂತ ಕಿತ್ತು ಬಿಸಾಕಿದ್ರು. ಇವಾಗ ಸಹಿಷ್ಣುತೆ ಕಾಣಿಸ್ಲಿಲ್ವಾ? ನಿಮ್ಮ ಪಾರ್ಟಿಯ ಸಿದ್ಧಾಂತ, ನಿಮ್ಮಗಳ ವಿಚಾರ ಬಂದಾಗ ಕಾಂಪ್ರಮೈಸ್ ಇಲ್ಲ. ಆದರೆ ಹಿಂದೂಗಳು ಕನ್ನಡಿಗರು ಬಿಟ್ಟಿ ಬಿದ್ದಿದ್ದಾರೆ. ಅದಕ್ಕೆ ನೀವು ಅವರ ವಿಚಾರದಲ್ಲಿ, ಅವರ ಸಿದ್ಧಾಂತಗಳಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ನೀವು ಅವ್ರ ತಲೆ ಮೇಲೆ ಕೂರೋದು. ಇನ್ನು ನಿನ್ನೆ ಮೊನ್ನೆ ಕಾಂಗ್ರೆಸ್ನವರ ಹೇಳಿಕೆ ನೋಡಿದಾಗ ಬಾನು ಮುಷ್ತಾಕ್ ಅವರನ್ನು ದಸರಾಗೆ ಕರೆದಿರೋದನ್ನು ಜಸ್ಟಿಫೈ ಮಾಡ್ಕೊಳೋದಕ್ಕೆ ಚಾಮುಂಡಿ ಬೆಟ್ಟ ಹಿಂದೂಗಳದ್ದೇ ಅಲ್ಲ ಅಂತ ಹೇಳಿಬಿಟ್ರು. ಅವರ ವ್ಯಾಪ್ತಿಗೆ ಬರೋ ಬೆಟ್ಟನೆಲ್ಲ ಯೇಸು ಬೆಟ್ಟ ಮಾಡಿದ್ರಲ್ಲ, ಅದೇ ಥರ ಚಾಮುಂಡಿ ಬೆಟ್ಟನೂ ನಾಳೆ ಮದರ್ ಮೇರಿ ಬೆಟ್ಟ ಮಾಡಿದ್ರು ನೀವೇನು ಆಶ್ಚರ್ಯ ಪಡೋದು ಬೇಕಾಗಿಲ್ಲ, ಬ್ರೇಸ್ your self. ಇನ್ನು ಈ ವಿವಾದ ಮುಗಿಲು ಮುಟ್ತಾ ಇದ್ದಂಗೆ ಬಾನು ಮುಷ್ತಾಕ್ ಅವರು ಒಂದು ಹೇಳಿಕೆ ಕೊಡ್ತಾರೆ.
ಕನ್ನಡವನ್ನು ನನ್ನಷ್ಟು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನೀವು ತಗೊಂಡೋಗಿ ಅಲ್ಲಿ ಹೋಗಿ ಅವರ ಬಾಯಲ್ಲಿ ಕನ್ನಡ ಅಂತ ಹೇಳಿಸ್ತಾ ಇದ್ದೀನಿ.
ಈ ಬೂಕರಜ್ಜಿಗೆ ಯಾರಾದರೂ ಹೇಳಿ, ಇವರು ಕನ್ನಡವನ್ನು ಇಂಟರ್ನ್ಯಾಷನಲ್ ಸ್ಟೇಜ್ಗೆ ತಗೊಂಡು ಹೋಗಿಲ್ಲ, ಕನ್ನಡವನ್ನು ಬಳಸ್ಕೊಂಡು ಈವಮ್ಮ ಇಂಟರ್ನ್ಯಾಷನಲ್ ಸ್ಟೇಜ್ ಹತ್ತಿದ್ದಾರೆ. ಯಾರು ಇಲ್ಲಿ ಕನ್ನಡವನ್ನು ಇಂಟರ್ನ್ಯಾಷನಲ್ ಸ್ಟೇಜ್ಗೆ ತೊಗೊಂಡು ಹೋಗೋದು ಬೇಡ, it is already international standards, ನೀವೇನು ಅದನ್ನು ತೊಗೊಂಡು ಹೋಗೋದು ಬೇಕಾಗಿಲ್ಲ. ನಿಮಗೆ ಪ್ರಶಸ್ತಿ ಬಂದಿದೆ, we are all happy. It doesn't mean ನೀವು ಕನ್ನಡವನ್ನು ಇಂಟರ್ನ್ಯಾಷನಲ್ ಸ್ಟೇಜಿಗೆ ತೊಗೊಂಡು ಹೋಗಿದ್ದೀರಾ ಅಂತ. ಅದು ಸ್ಟ್ಯಾಂಡರ್ಡ್ಸ್ ಆಲ್ರೆಡಿ ಸೆಟ್ ಆಗಿದೆ, ನೀವು ಅದರಿಂದ ಅಲ್ಲಿ ಹೋಗಿದ್ದೀರಾ ಅಷ್ಟೇ. ಮತ್ತಿಲ್ಲಿ ಇನ್ನೊಂದು ಆಶ್ಚರ್ಯದ ವಿಷಯ ಏನು ಅಂದರೆ, I think Banu Mushtaq she has open the flood gates. ಒಂದು ವೇಳೆ ಮುಂದಿನ ತಲೆಮಾರು ಅಥವಾ ನೆಕ್ಸ್ಟ್ 10 ಜನ್ರೇಷನ್ಸಲ್ಲಿ ಯಾವಾಗಾದರೂ ಇಸ್ಲಾಂ ಕೋಮಿನ ಹೆಣ್ಣು ಮಕ್ಕಳು ಯೋಚನೆ ಮಾಡೋಕ್ಕೆ ಶುರು ಮಾಡಿದರೆ, just in case, I am very hypothetical, just in case ಯೋಚನೆ ಮಾಡೋಕ್ಕೆ ಶುರು ಮಾಡಿದರೆ, ನಾಳೆ ಯಾವುದಾದ್ರೂ ಇಸ್ಲಾಂನ ಹೆಣ್ಣುಮಗಳು ಈ ಪ್ರಶ್ನೆ ಕೇಳಬಹುದು, ಬಾನು ಮುಷ್ತಾಕ್ ಅಂತ ಇಂಟೆಲೆಕ್ಚುಯಲ್ಸೇ ಮೂರ್ತಿ ಪೂಜೆ ಮಾಡಬೇಕಾದ್ರೆ ನಾವು ಯಾಕೆ ಮಾಡಬಾರ್ದು ಅಂತ ಕೇಳಿದರೆ ಮುಲ್ಲಾಗಳು ಏನು ಆನ್ಸರ್ ಮಾಡ್ತೀರಾ? ಮತ್ತು ಇಸ್ಲಾಂನಲ್ಲಿ ಮೂರ್ತಿ ಪೂಜೆ ಎಲ್ಲದಕ್ಕಿಂತ ಅಂತ ಹೇಳಿದರೆ ಒಂದು ಚಿಕ್ಕ ಮಗುವನ್ನು ರೇಪ್ ಮಾಡೋದಕ್ಕಿಂತ ಘೋರ ಅಪರಾಧ ಮೂರ್ತಿ ಪೂಜೆ ಮಾಡೋದು. ಇದು ನಾನು ಹೇಳ್ತಾ ಇರೋದಲ್ಲ, ಇಸ್ಲಾಂನ ಒಬ್ಬ ಸ್ಕಾಲರೇ ಹೇಳ್ತಾನೆ, ಕೇಳಿ.
मान लीजिए दो आदमी बैठे हुए अपराध कर रहे, एक व्यक्ति तो मूर्ति पूजा कर रहा हुआ बैठा और एक व्यक्ति बैठा हुआ किसी बच्चे का बलात्कार कर रहा है, तो कौन सा अपराध बड़ा है?
मूर्ति पूजा।
ಇನ್ಮೇಲಾದರೂ ಕನ್ನಡಿಗರು ಅಥವಾ ಹಿಂದೂಗಳು ಅರ್ಥ ಮಾಡ್ಕೊಬೇಕಾಗಿರೋದೇನು ಅಂದರೆ, ಈ ಈಶ್ವರ ಅಲ್ಲ ತೇರೆ ನಾಮ್, ಗಂಗಾ ಜಮುನಿ ತೈಜೀಬ್, ಹಿಂದೂ ಮುಸ್ಲಿಂ ಬಾಯಿ ಬಾಯಿ, ಇವೆಲ್ಲ ಸ್ಕ್ಯಾಮ್ಗಳು. ಈ ಥರದ್ದನ್ನು ಕ್ಯಾಮ್ರಾ ಮುಂದೆ ಯಾರಾದರೂ ಹೇಳಿದ್ರೆ ಅಂತಹ ಡುಬಾಕ್ಗಳ ಮಾತನ್ನು ಕೇಳಬೇಡಿ.